ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನೊಂದು ಗಾರ್ಲಿಕ್ ಬ್ರೆಡ್ ಮಾಡಿ ತೋರಿಸ್ತೀನಿ. ಗೋಧಿ ಹಿಟ್ಟಿಲೆ ಮನೆಯಲ್ಲೇ ಸುಲಭವಾಗಿ ನೀವು ಮಾಡ್ಕೋಬೋದು. ಓವನ್ ಇಲ್ದೇ ನೀವು ಮಾಡ್ಕೊಳ್ಳೋದು ಹೇಗಂತೆ ನಾನು ತೋರಿಸ್ತೀನಿ, ಬನ್ನಿ. ನೋಡಿ, ನಾನು ಒಂದು ಬಟ್ಲಾಗಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಮೊಸರು, ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ, ನೋಡಿ ಒಂದು ಸ್ಪೂನ್ ಆಗಷ್ಟು is to is to ಇದು ಅಡುಗೆ ಸೋಡಾ ಸ್ವಲ್ಪ ಒಂದು ಚಿಟಿಕೆ ಆಗಷ್ಟು, ಇದು ಬೇಕಿಂಗ್ ಸೋಡಾ ಅರ್ಧ ಸ್ಪೂನು, ಇದು ಬೇಕಿಂಗ್ ಪೌಡ್ರು ಒಂದು ಸ್ಪೂನು. ನೀವು ಈಸ್ಟ್ ಇಲ್ಲ ಅಂದರೂ ಪರವಾಗಿಲ್ಲ, ಬೇಕಿಂಗ್ ಪೌಡ್ರ್ ಇದ್ದರೆ ಸಾಕು. ಬೇಕಿಂಗ್ ಪೌಡ್ರು, ಬೇಕಿಂಗ್ ಸೋಡಾ, ಅಡುಗೆ ಸೋಡಾ ಹಾಕ್ಬಿಟ್ಟು ನೀವು ಈಸಿಯಾಗಿ ಮಾಡ್ಕೋಬೋದು ಮನೇಲೇ. ಇದೇನು ಈಸ್ಟ್ ಹಾಕಲೇಬೇಕಂತಿಲ್ಲ, ನಾನು ಇದೇ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಇಲ್ಲ ಅಂದರೂ ಪರವಾಗಿಲ್ಲ, ಹಂಗೆ ಹಾಕೋಬೋದು. ನೋಡಿ, ಇದು ಬೆಣ್ಣೆ, ಸ್ವಲ್ಪ ಬೆಣ್ಣೆ, ಸ್ವಲ್ಪ ಬೆಳ್ಳುಳ್ಳಿದು ಪೇಸ್ಟ್, ಸ್ವಲ್ಪ ನೋಡಿ ಕೆಂಪುದು ಚಿಲ್ಲಿ ಫ್ಲೇಕ್ಸು ಹಾಕಿಬಿಟ್ಟು ನಾವು ಹಿಂಗೆ ಕಲಿಸ್ಕೋಬೇಕು. ಇದೆಲ್ಲ ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕ್ತೀನಿ, ಚಿಟಿಕೆ ಅಷ್ಟು ಉಪ್ಪು ಹಾಕೊಂಡು ನೋಡಿ ನಾವು ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ಇವಾಗ ಚೆನ್ನಾಗಿ ಕಲಿಸ್ಕೊಂಡು ಇದಕ್ಕೆ ನಾವು ಹಾಲು ಹಾಕೋಬೇಕು. ಸ್ವಲ್ಪ ಹಾಲು ಹಾಕ್ಕೊಂಡು ನಾವು ನೀಟಾಗಿ ಇದನ್ನು ಕಲಿಸ್ಕೋಬೇಕು. ಒಂದು ಸ್ಪೂನ್ ಆಗಷ್ಟು ಎಣ್ಣೆ, ಒಂದು ಸ್ಪೂನ್ ಆಗಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಹೀಗೆ ನಾವು ಕಲಿಸ್ಕೋಬೇಕು. ನೋಡಿ, ಇಷ್ಟು ನೀಟಾಗಿ ಇದನ್ನು ಕಲಸಿ ಒಂದು ಐದು ನಿಮಿಷ ಇದನ್ನು ನಾವು ಇಟ್ಟು ಸ್ವಲ್ಪ ಮುಚ್ಚಿಡೋಣ. ಇವಾಗ ಫಸ್ಟು ಕಲ್ಸೋದು ತೋರಿಸ್ತೀನಿ, ಆಮೇಲೆ ಮುಚ್ಚಿಕ್ಕಣ. ಇದನ್ನು ನೀಟಾಗಿ ಕಲಿಸ್ಬಿಟ್ಟು ಇದನ್ನು ಒಂದು ಹತ್ತು ನಿಮಿಷ ಇದನ್ನು ಕಲಸಿಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇದು ನೀವು ಅಂಗಡಿಗೆ ಹೋಗಿ ಡಾಮಿನೋಸ್ದಾಗೆಲ್ಲ ತಂದು ತಿನ್ನೋ ಬದಲು ಮನೇಲೇ ನೀವು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಮಾಡೋದೊಂದು ಕಲ್ತ್ಬಿಟ್ರೆ ಸಾಕು. ನೀವು ಈಸ್ಟ್ ಇಲ್ಲ ಅಂದರೂ ಪರವಾಗಿಲ್ಲ, ಬೇಕಿಂಗ್ ಪೌಡ್ರು, ಬೇಕಿಂಗ್ ಸೋಡಾ ಹಾಕಿಬಿಟ್ಟು ನೀವು ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಮನೇಲಿರೋದೇ ಬೆಳ್ಳುಳ್ಳಿ, ಮನೇಲಿ ತುಪ್ಪ ಇಲ್ಲ ಬೆಣ್ಣೆ, ಮೊಸರು, ಸಕ್ಕರೆ ಇದೆಲ್ಲ ಇರುತ್ತೆ. ಹಾಕೊಂಬಿಟ್ಟು ನೀವು ಈಸಿಯಾಗಿ ಮಾಡ್ಕೋಬೋದು.
ನೋಡಿ, ಈ ಥರ ನಾವು ಕಲಿಸ್ಕೊಂಡು ಸ್ವಲ್ಪ ಅಷ್ಟು ಗಟ್ಟಿ ಇರಬಾರ್ದು, ಅಷ್ಟು ತೆಳ್ಳಗಿರಬಾರ್ದು, ಮೀಡಿಯಮ್ ಆಗಿ ಕಲಸಿ ಒಂದು ಎರಡು ನಿಮಿಷ ಇದನ್ನು ಮುಚ್ಚಿಕೊಳ್ಳೋಣ. ಇದನ್ನು ನೋಡಿ, ಈ ಥರ ಮಾಡ್ಕೊಂಬಿಟ್ಟು ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ನಾವು ಇದನ್ನು ಈ ಥರ ಸವರ್ಬಿಟ್ಟು ಒಂದು ಹತ್ತು ನಿಮಿಷ ಇದನ್ನು ಈಸ್ಟ್ ಹಾಕಿರೋದಕ್ಕೆ ಒಂದು ಹತ್ತು ನಿಮಿಷ ಸಾಕು. ಬರೀ ಬೇಕಿಂಗ್ ಪೌಡ್ರು ಬೇಕಿಂಗ್ ಸೋಡಾ ಹಾಕಿದ್ರೆ ಒಂದು ಹಾಫ್ ಆನ್ ಅವರು ಇಲ್ಲ ಒನ್ ಅವರು ಇಟ್ಟು ಮಾಡಿ ಚೆನ್ನಾಗಿರುತ್ತೆ. ಇವಾಗ ನಾನು ಬರೀ ಈಸ್ಟ್ ಹಾಕಿದ್ದೀನಿ ಅಂತೇಳಿ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ನಾನು ಇದನ್ನ ನಿಮಗೆ ತೆಗೆದು ತೋರಿಸ್ತೇನೆ. ಮುಚ್ಚಳ ಮುಚ್ಚಿ ಒಂದು ಹತ್ತು ಹದಿನೈದು ನಿಮಿಷ ಇದನ್ನು ಸೈಡ್ಗಿಟ್ಟು ನೆಕ್ಸ್ಟ್ ಏನು ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಹಿಟ್ಟು ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ ಅಂತ ನೋಡಿ ನೀವೇ. ಈ ಹಿಟ್ಟು ಸ್ವಲ್ಪ ನಾವು ಬೆಲೂನ್ ಥರ ಆಗಿರ್ತದೆ, ನಾವು ಹಿಂಗೆ ಪುಷ್ ಮಾಡಬೇಕಿದು. ಮಾಡಿಬಿಟ್ಟು ನಾವೀಗ ಹಿಟ್ಟು ಇದನ್ನು ಒಂದು ತಟ್ಟೆ ತೊಗೋಬೇಕು ದೊಡ್ಡದಾಗೆ. ತೊಗೊಂಬಿಟ್ಟು ಈ ಹಿಟ್ಟು ಇದರಲ್ಲಿ ಹಾಕೊಂಬಿಟ್ಟು ಇದು ಸ್ವಲ್ಪ ಒಂದೆರಡು ನಿಮಿಷ ಚೆನ್ನಾಗಿ ಈ ಥರ ನಾವು ಕಲಿಸ್ಕೋಬೇಕು. ನೋಡಿ, ಇವಾಗ ಇದನ್ನ ಸ್ವಲ್ಪ ತೆಗೆದಿಟ್ಬಿಟ್ಟು ನಾವು ಕುಕ್ಕರ್ ಇಟ್ಕೊಂಡು ಹೇಗೆ ಮಾಡೋದಂತೆ ನಾನು ತೋರಿಸ್ತೀನಿ. ನೋಡಿ, ನಾನು ಈ ಕುಕ್ಕರ್ಗೆ ಕುಕ್ಕರ್ ಇಟ್ಕೊಂಡಿರೋದೇ ಕೇಕು ಬ್ರೆಡ್ಡು ಎಲ್ಲ ಮಾಡೋಕ್ಕೆ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ, ಹಳೆ ಕುಕ್ಕರು. ನೀವು ಈ ಥರ ಕುಕ್ಕರ್ ಇದ್ದರೆ ಇಟ್ಕೊಳ್ಳಿ, ಇಲ್ಲಾಂದರೆ ದೊಡ್ಡ ಬಾಣಲಿ ಇದ್ದರೆ ಇಟ್ಕೊಳ್ಳಿ. ತಳ ಗಟ್ಟಿ ಇರೋದು ಇಟ್ಕೋಬೇಕು. ಇವಾಗ ನಾನು ಇದನ್ನು ಹತ್ತು ನಿಮಿಷ ನಾನು ಕಾಯಬೇಕು. ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ, ಉಪ್ಪು ಉಪ್ಪು ಹಾಕಿಬಿಟ್ಟು ಸ್ವಲ್ಪ ನಾವು ಇದನ್ನು ಈ ಥರ ಮಾಡ್ಕೊಂಬಿಟ್ಟು ಒಂದು ಹತ್ತು ನಿಮಿಷ ಇದು ಹೀಟ್ ಆಗೋದ್ರಾಗೆ ನಾವು ರೆಡಿ ಮಾಡ್ಬೋದು. ಇವಾಗ ಇದರಲ್ಲಿ ಒಂದು ಸ್ಟ್ಯಾಂಡು ನೋಡಿ, ಈ ಥರ ಸ್ಟ್ಯಾಂಡ್ ತೊಗೊಳ್ಳಿ, ಸಿಗುತ್ತೆ. ಅಕಸ್ಮಾತ್ ನಿಮ್ಮ ಮನೇಲಿ ಸ್ಟ್ಯಾಂಡ್ ಇಲ್ಲ ಅಂದರೆ ದೊಡ್ಡದಾಗಿರೋದು ಗುಮ್ಮಾಗಿರೋದು ಒಂದು ಪ್ಲೇಟು ಮುಚ್ಬೋದು. ನೋಡಿ, ಸ್ವಲ್ಪ ಬೆಣ್ಣೆ ತೊಗೋಬೇಕು. ಈ ಬೆಣ್ಣೆಗೆ ಸ್ವಲ್ಪ ಬೆಳ್ಳುಳ್ಳಿ ಚೆನ್ನಾಗಿ ಹಿಂಗೆ ಕುಟ್ಬಿಟ್ಟು ಹಾಕೋಬೇಕು. ಚಿಲ್ಲಿ ಫ್ಲೇಕ್ಸ್ ಹಾಕೋಬೇಕು. ಇದು ಗ್ರೀನ್ ಕಲರು ಚಿಲ್ಲಿ ಫ್ಲೇಕ್ಸು ಹಾಕೊಂಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಿಂಗೆ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ನೋಡಿ, ಈ ಥರ ಇಟ್ಕೊಂಡು ನಾವಿವಾಗ ಬ್ರೆಡ್ಡು ರೆಡಿ ಮಾಡೋಣ. ನೋಡಿ, ನಾನು ಚೆನ್ನಾಗೆ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಹದ ಮಾಡ್ಕೋಬೇಕು. ಹದ ಮಾಡ್ಕೊಂಡ್ರೆ ಇದು ಚೆನ್ನಾಗಿ ಗಾರ್ಲಿಕ್ ಬ್ರೆಡ್ಡು ರೆಡಿ ಆಗೋದು. ಇವಾಗ ಇದು ರೆಡಿಯಾಗಿದೆ. ನಾನು ಹೇಗೆ ಮಾಡೋದಂತ ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ರೆಡಿ ಮಾಡಿಕೊಂಡು ನಾವು ಸ್ವಲ್ಪ ಗೋಧಿ ಹಿಟ್ಟು ಹಿಂಗೆ ತೆಳಗೆ ಹಾಕ್ಕೊಂಬಿಟ್ಟು ನಾವು ಇದನ್ನು ಲಟ್ಟಣಿಗೆ ತೊಗೊಂಡು ಇದನ್ನು ಸ್ವಲ್ಪ ದಪ್ಪದಾಗೇನೆ ಇರಬೇಕಿದು, ತುಂಬ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬೇಡಿ.
ಯಾಕಂದ್ರೆ ದಪ್ಪದಾಗಿದ್ರೇ ಇದು ಚೆನ್ನಾಗಿ ಬರೋದು. ನೋಡಿ, ಒಂದೇ ಸಮ ಇದು. ನೋಡಿ, ಈ ಥರ ನಾವು ಮಾಡ್ಕೊಂಬಿಟ್ಟು ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ದಪ್ಪ ಇರಬೇಕು. ಅಷ್ಟು ತೆಳ್ಳಗಿದ್ರೆ ಇದು ಅಷ್ಟು ಚೆನ್ನಾಗಿ ಬರಲ್ಲ. ನಾನು ಒಂದಾಗಷ್ಟು ನಾನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಇದು ರೆಡಿಯಾಗಿದೆ. ಒಂದು ಸ್ಪೂನು ಚೀಜು ಹಾಕ್ಕೋಬೇಕು, ಮಯನೀಸು ಹಾಕ್ಕೋಬೇಕು. ಅಕಸ್ಮಾತ್ ನೀವು ಇದು ಮಯನೀಸ್ ಇಲ್ಲ ಅಂದರೆ ಬರೀ ಚೀಸ್ ಹಾಕ್ಕೊಂಡು ನೀವು ಮಾಡ್ಕೋಬೋದು. ನೋಡಿ, ಇದನ್ನೆಲ್ಲ ಫುಲ್ಲು ಇದಕ್ಕೆ ಹಾಕ್ಬಿಟ್ಟು ನಾನು ನೋಡಿ ಈ ಥರ ಹಚ್ಕೊಂಡು, ನಾನು ಅರ್ಧಕ್ಕೆ ಹಾಕೊಂಡ್ರೆ ಇದು ಟೇಸ್ಟ್ ಇರಲ್ಲ ಅಂತ ನಾನು ಫುಲ್ಲು ಇದಕ್ಕೆ ಬ್ರೆಡ್ಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಲಾಸ್ಟ್ ಎಡ್ಜು ಬಿಡಬೇಕು ಸ್ವಲ್ಪ, ಯಾಕಂದರೆ ಇದನ್ನು ನಾವು ಫೋಲ್ಡ್ ಮಾಡ್ತೀವಲ್ವ, ಅದಕ್ಕೆ ಒಂದು ಸ್ವಲ್ಪ ನೀವು ಬಿಟ್ಕೊಂಬಿಡಿ. ಇವಾಗ ಇದು ಹಾಕಿರೋದಾಯಿತು. ನೋಡಿ, ಇವಾಗ ಬಟರಲ್ಲೆಲ್ಲ ನಾವು ಇದು ಬೆಣ್ಣೆಯಲ್ಲೆಲ್ಲ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ, ಇವಾಗ ಇದನ್ನು ಅರ್ಧಕ್ಕೆ ಹಾಕ್ಕೋಬೇಕು. ಈ ಥರ ಅರ್ಧಕ್ಕೆ ಹಾಕ್ಕೊಂಬಿಟ್ಟು ನಿಮ್ಮ ಮನೇಲಿ ಯಾವ ತರಕಾರಿ ಇರುತ್ತೋ ಆ ತರಕಾರಿನ ಯೂಸ್ ಮಾಡ್ಬೋದು ನೀವು. ನಿಮ್ಗೆ ಯಾವ ಮಕ್ಳಿಗೆ ಯಾವ ತರಕಾರಿ ಇಷ್ಟ ಇರುತ್ತೆ ನೋಡಿ, ಆ ತರಕಾರಿ ನೀವು ಹಾಕ್ಕೋಬೋದು. ಇವಾಗ ನೋಡಿ, ನಾನು ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ. ನಾನು ಈರುಳ್ಳಿ ಇಷ್ಟ ಅಂತೇಳಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ, ಆಮೇಲೆ ದಪ್ಪದು ದಪ್ಪ ಮೆಣಸಿನ್ಕಾಯಿ, ಇದು ಕ್ಯಾಪ್ಸಿಕಮ್ ಅಂತೀರಲ್ವ ಅದು, ನಾವು ದಪ್ಪ ಮೆಣಸಿನ್ಕಾಯಿ ಅಂತೀವಿ. ಅದನ್ನು ನಾನು ಇವಾಗ ಫಿಲ್ ಮಾಡ್ತಾಯಿದ್ದೀನಿ. ನೀವು ಈ ಥರ ಹಾಕ್ಕೊಂಡು ನಿಮ್ಗೆ ಯಾವ ತರಕಾರಿ ಇಷ್ಟನೋ ಆ ತರಕಾರಿ ನೀವು ಹಾಕ್ಬೋದು. ನೋಡಿ, ಇವಾಗ ಚೀಜು ನಾನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಹಿಂಗೆ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಚೀಸ್ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಚೀಸ್ ಹಾಕಿದ್ರೇ ಇದು ಸಖತ್ತಾಗಿರೋದು. ನೋಡಿ, ಈ ಥರ ಚೀಸ್ ಹಾಕ್ಕೊಂಡು ನಾನು ತೋರಿಸ್ತಾ ಇದ್ದೀನಿ. ಇವಾಗ ಇದನ್ನು ಹಾಕ್ಬಿಟ್ಟು ನಾವು ಸ್ವಲ್ಪ ಹಾಲು ನೀರು ತಗೊಂಡು ನಾವು ಹಿಂಗೆ ಸೈಡ್ಗೆಲ್ಲ ಹಚ್ಕೋಬೇಕು. ನೀರು ಚೆನ್ನಾಗಿ ಅಂಟಬೇಕಲ್ಲ, ಅದಕ್ಕೋಸ್ಕರನೇ ಹಿಂಗೆ ಎಲ್ಲ ಕಡೆ ಸೈಡಿಗೆ ಹಿಂಗೆ ಹಚ್ಕೊಂಡ್ಬಿಟ್ಟು ನಾವೀಗ ಇದನ್ನು ನಾವು ಕರ್ಚಿಕಾಯಿ ಎಲ್ಲ ಮಾಡ್ತೀವಲ್ಲ ಅದೇ ಥರ ಇದನ್ನು ಈ ಥರ ನಾವು ಮುಚ್ಚಬೇಕು. ಇದು ಬಾಯಿ ಬಿಟ್ಕೊಳ್ಳುತ್ತೆ, ಸ್ವಲ್ಪ ನೋಡಿಕೊಂಡು ಇದನ್ನು ನೀಟಾಗಿ ಮುಚ್ಚಿ ನೀವು, ನಾವು ಇದು ಉಪ್ಪೆಲ್ಲ ಕಾಯ್ಸೋಕೆ ಇಟ್ಟಿದ್ದೀವಲ್ವ ಅದರಲ್ಲಿ ಇಟ್ಟು ನಾನು ತೋರಿಸ್ತೀನಿ. ಇವಾಗ ತಟ್ಟೆಲಿಟ್ಟು ನಾನು ಕಟ್ ಮಾಡಿ ತೋರಿಸ್ತೀನಿ. ಈ ಥರದ್ದು ಒಂದು ರೌಂಡಾಗಿರೋ ತಟ್ಟೆ ತೊಗೊಳ್ಳಿ, ಇಲ್ಲ ಸ್ಕ್ವಯರ್ ಆಗಿರೋದು ತೊಗೊಳ್ಳಿ. ಅದು ಇದು ಯಾವುದು ಇದರಲ್ಲಿ ಕರೆಕ್ಟಾಗಿ ಕೂಡುತ್ತೆ ಅದರಲ್ಲಿ ನಾವು ಇದನ್ನು ಇಟ್ಕೋಬೇಕು. ನೋಡಿ, ಇದು ಕರೆಕ್ಟ್ ಸೈಜ್ ಆಗುತ್ತಂತೆ ನಾನು ಈ ತಟ್ಟೆ ತೊಗೊಂಡಿದ್ದೀನಿ. ನೋಡಿ, ಕರೆಕ್ಟಾಗಿ ಕೂತಿದೆ ಇದು. ಈ ಥರ ಇಟ್ಬಿಟ್ಟು ನಾವು ಇವಾಗ ಕುಕ್ಕರಲ್ಲಿ ಕಟ್ ಮಾಡಿ ಕಟ್ ಮಾಡಿ ಇಡ್ತೀನಿ. ನೋಡಿ, ಈ ಥರ ಫುಲ್ಲು ಕಟ್ ಮಾಡಬಾರ್ದು, ಮೇಲೆ ಮಾತ್ರ ಹಿಂಗೆ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೋಬೇಕು.
ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತಿದು. ಮಕ್ಕಳಿಗೆ ಕೊಡೋಕ್ಕೂ ಚೆನ್ನಾಗಿರುತ್ತೆ. ಹೊರಗಡೆ ಹೋಗಿ ಅಷ್ಟೊಂದು ಖರ್ಚು ಮಾಡೋ ಬದಲು ಇದು ಮೂರರಿಂದ ನಾಲ್ಕು ಜನ ತಿನ್ಬೋದು ಇದು. ನೋಡಿ, ಇವಾಗ ಇದು ಕಾಯ್ದಿದೆ ಕುಕ್ಕರು. ನಾನು ನಿಧಾನಕ್ಕೆ ಇದರಲ್ಲಿ ಇಡ್ತಾ ಇದ್ದೀನಿ. ನೋಡಿ, ಇವಾಗ ಕುಕ್ಕರಲ್ಲಿ ಇಟ್ಟ ತಕ್ಷಣವೇ ಈ ಥರ ಗ್ರೀನ್ ಚಿಲ್ಲಿ ಪೇಲ್ ಫ್ಲೇಕ್ಸು, ಆಮೇಲೆ ರೆಡ್ ಕಲರ್ದು ಈ ಥರ ಮಾಡಿ ನಾವು ಹಾಕೋಬೇಕು. ಇದು ತುಂಬ ಹಿಂಗೆ ಹಾಕೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ, ಚೆನ್ನಾಗಿ ಕಾಣುತ್ತೆ. ಮಕ್ಕಳು ಖುಷಿಯಿಂದ ಓ ಎಷ್ಟು ಚೆನ್ನಾಗಿದೆ ಅಂದ್ಕೊಂಡು ತಿಂತವ್ರೆ. ನೋಡಿ, ಈ ಥರ ನೀವು ಹಾಕ್ಕೊಂಡು ರೆಡಿ ಮಾಡ್ಕೋಬೇಕು. ಇದನ್ನು ಮುಚ್ಚಿಬಿಟ್ಟು ಒಂದು ಇಪ್ಪತ್ತು ನಿಮಿಷ ನಾವು ಬಿಡಬೇಕು. ಯಾಕಂದರೆ ಇದು ಇಪ್ಪತ್ತು ನಿಮಿಷ ಆದ ನಂತರ ಒಂದು ಸತಿ ಓಪನ್ ಮಾಡಿ ನೋಡಿ, ಆಗಿಲ್ಲ ಅಂದರೆ ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಮತ್ತೆ ಮುಚ್ಚಬೇಕು. ಆಮೇಲೆ ಇದು ರೆಡಿ ಆಗಿದ ತಕ್ಷಣ ನಿಮಗೆ ತೆಗೆದು ತೋರಿಸ್ತೇನೆ. ಒಂದು ಇಪ್ಪತ್ತೈದು ನಿಮಿಷ ಆಗಿದೆ, ನಾನು ಇವಾಗ ತೆಗೆದು ತೋರಿಸ್ತಾ ಇದ್ದೇನೆ. ನೀವು ಇನ್ನೂ ರೆಡಿ ಆಗಿಲ್ಲ ಅಂದರೆ ನೀವು ನೋಡ್ಕೊಂಬಿಟ್ಟು ನೀವು ಇದನ್ನು ನೋಡಿ. ಇವಾಗ ಇದು ಬಿಸಿ ಇರೋದಕ್ಕೆ ನಾನು ಬೇರೆ ತಟ್ಟೆಯಲ್ಲಿ ನಿಮಗೆ ತೆಗೆದು ತೋರಿಸ್ತಾ ಇದ್ದೇನೆ. ನೋಡಿ, ಗಾರ್ಲಿಕ್ ಬ್ರೆಡ್ಡು ರೆಡಿಯಾಗಿದೆ. ಒಂದು ಇಪ್ಪತ್ತು ನಿಮಿಷ ನಾನು ಇಟ್ಟಿದ್ದೆ. ಆದರೆ ನಿಮ್ಗೆ ಹೆಂಗೆ ಇಪ್ಪತ್ತು ನಿಮಿಷದಲ್ಲಿ ನಿಮ್ಗೆ ಏನೂ ಅನಿಸಿಲ್ಲ ಅಂದರೆ ಒಂದು ಕಡ್ಡಿ ಹಾಕಿ ಚುಚ್ಚಿ ನೋಡಿಬಿಟ್ಟು ಆಗಿಲ್ಲ ಅಂದರೆ ಇನ್ನೊಂದು ಐದು ನಿಮಿಷ ಎಕ್ಸ್ಟ್ರಾ ಇಡ್ಬೋದು. ತುಂಬ ಈಜಿ ಇದೆ ಇದು. ಮನೆಯಲ್ಲೇ ಮಕ್ಕಳಿಗೆ ಮಾಡಿಕೊಡಿ, ಅಂಗಡಿಯಿಂದ ಮಕ್ಕಳಿಗೆ ಕೊಡೋಕ್ಕೆ ಹೋಗಬೇಡಿ. ಇವಾಗ ನಾನು ಇದನ್ನು ಕಟ್ ಮಾಡಿ ತೋರಿಸ್ತೀನಿ. ಈ ಥರ ಎಲ್ಲ ಪೀಸ್ ಪೀಸ್ ಮಾಡಿಕೊಂಡು ಮಕ್ಕಳಿಗೆ ಸಾಸು ಇಲ್ಲ ಅಂದರೆ ಏನಾರ ಒಂದು ಮನೆಯಲ್ಲಿ ಚಟ್ನಿನೋ ಮಾಡಿಕೊಟ್ರೆ ಮಕ್ಕಳು ತುಂಬ ಚೆನ್ನಾಗಿ ತಿನ್ಕೊತಾರೆ. ನೋಡಿ, ನಾನೆಲ್ಲನೂ ಕಟ್ ಮಾಡ್ಕೊಂಬಂದಿದ್ದೀನಿ. ಹೇಗಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಚೀಸ್ ಹಾಕಿರೋದಕ್ಕೆ ತುಂಬ ಚೆನ್ನಾಗಿದೆ. ನೋಡಿ, ಎಷ್ಟು ಸ್ಮೂತಾಗಿದೆ. ನೋಡಿ, ಎಷ್ಟು ಚೆನ್ನಾಗಿದೆ. ಆರಾಮಾಗಿ ಮಕ್ಕಳಿಗೆ ಕೊಡ್ಬೋದು ಮನೆಯಲ್ಲೇ ಮಾಡಿಬಿಟ್ಟು. ನೀವು ಅಂಗಡಿಯಿಂದ ತಂದು ಕೊಡೋದೇ ಬೇಡ. ತುಂಬ ಚೆನ್ನಾಗಿದೆ ಇದು. ನೋಡಿ, ಗಾರ್ಲಿಕ್ ಬ್ರೆಡ್ಡು ನಿಮ್ಗೆ ಇಷ್ಟ ಆದಲ್ಲಿ ಇದನ್ನೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.